ಜ್ಞಾನಯೋಗಿ, ನಡೆದಾಡುವ ದೇವರು ಗುರುದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆದು ವೇದಿಕೆ ಮೇಲಿರುವ ಪರಮ ಪೂಜ್ಯರಾದ ಸಂಗಮನಾಥ ಗುರುಗಳಲ್ಲಿ ಶರಣೆಂದು ತಾಯಂದಿರಲ್ಲಿ, ಹಿರಿಯರಲ್ಲಿ, ತಮ್ಮೆಲ್ಲರಲ್ಲಿ ವಂದನೆಗಳು. ಇಪ್ಪತ್ತೆರಡು ಇಪ್ಪತ್ತು ಎರಡು ದಿನಗಳ ನಂತರ ಗುರುಗಳ ಪ್ರವಚನ ನಡ್ಕೊಂಡು ಬಂದದ್ದು. ಅದಕ್ಕೆ ಅಧ್ಯಾತ್ಮ ಆಗಲಿ, ನಾವು ಯಾವುದೇ ಮಾಡಬೇಕಾಗಿದ್ರೆ ಏನು ಬೇಕು ಅಂದರೆ ಒಬ್ಬ ಗುರು ಬೇಕು. ಎಲ್ಲರಿಗೂ ಇದೊಂದು ಹೇಳ್ತಾರೆ, ಎಲ್ಲರೂ ಬೇಕು, ಗುರು ಬೇಕು, ಗುರು ಬೇಕು. ಗುರು ಎಂಥವ ಇರಬೇಕು, ಗುರು ಯಾರಿಗೆ ಅನ್ನಬೇಕು? ಇವು ಜಗತ್ತಿನಾಗ ತಪ್ಪು ಕಲ್ಪನೆ ಭಾಳ ಐತಿ. ಮತ್ತು ಎಲ್ಲರೂ ಬಂದು ಒಂದೇ ಹೇಳಂಗಿಲ್ಲ, ಎಲ್ಲರೂ ಬಂದು ಬೇರೆ ಬೇರೆ ಹೇಳ್ತಾರೆ. ಒಬ್ಬ ಹೇಳ್ತಾನೆ ಈ ದಾರಿಲಿ ಹೋಗ, ಒಬ್ಬ ಹೇಳ್ತಾನೆ ಈ ದಾರಿಲಿ ಹೋಗು, ಒಬ್ಬ ಹಿಂಗೆ ಹೋಗು, ಯಾಕಡೆ ಹೋಗೋದು? ಎಲ್ಲರೂ ಅದು ತಮ್ಮದೇ ಆದಂಥದ್ದು ಹೇಳ್ತಾರೆ, ಅದು ಏನು ಅನ್ನೋದು ಹೇಳಂಗ ಇಲ್ಲ, ನಿಜವಾಗಿ ಹೇಳಂಗ ಇಲ್ಲ. ನಮ್ಗೆ ಧಕ್ಕೆ ಬರ್ಬಾರ್ದು, ನಮ್ಗೆ ಏನು ಧಕ್ಕೆ ಆಗಬಾರ್ದು, ಹಂಗೆ ನಾವು ಹೇಳ್ತೀವಿ. ಎಲ್ಲರೂ ಎಲ್ಲರೂ ಬಂದವ್ರು ಏನು ಮಾಡ್ತಾರೆ, ತಮ್ಮದು ಕಾಯ್ಕೊಂಡೇ ಹೇಳ್ತಾರೆ. ಅದಕ್ಕೆ ಮಹಾಭಾರತದಾಗ ಗೀತಾದಾಗ ಕೆ ಅರ್ಜುನ್ ಕೇಳ್ತಾನೆ, ನಾ ಏನು ಮಾಡಲಿ, ತಾಪಾಗೈತಿ, ತಾಪ ಕಳ್ಕೊಬೇಕು, ಎಲ್ಲಿ ಹೋಗಲಿ ಅಂತ ಕೇಳ್ತಾನೆ. ಹೆಂಗೆ ಹೋಗ್ಬೇಕು, ಯಾರ ಕಡೆ ಹೋಗ್ಬೇಕು? ಅವ್ರ ಹತ್ರ ಯಾರ ಕಡೆ ಹೋಗ್ಬೇಕಂದ್ರೆ ಈಗ ಹಾಲಿನ ಅಂಗಡಿ ಐತಿ, ಮದ್ಯದ ಅಂಗಡಿನೂ ಅದಾವೆ, ಎಲ್ಲ ಈ ಥರ ಅಂಗಡಿ ಇರುವ ಊರಾಗ ಅಂದ್ರೆ ಎಲ್ಲ ಇರುವವು. ನಾವು ಎಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಇಚ್ಛೆ ಅದು. ಅವ್ರು ಹೇಳ್ತಾರೆ ಈ ಅಂಗಡಿ ಹಿಂಗೆ, ಈ ಅಂಗಡಿ ಹಿಂಗೆ ಅಂತ ಹೇಳ್ತಾರೆ. ಹೋಗೋರು ಬಿಡೋರು ನಾವು. ಹಂಗೆ ಏನಾಗೈತೆ ಅಂದ್ರೆ ನಾ ಹೇಳ್ತೇನೆ ಅಟ್ಟ, ಏನು ಈ ಜಗತ್ತಿನಾಗ ಆರು ಥರದ ಗುರುಗಳು ಅದಾರ, ಆರು ಥರದ ಗುರುಗಳು. ಒಬ್ರು ಏನು ಮಾಡ್ತಾರೆ, ಬರೀ ಪೂಜೆ ಮಾಡ್ತಾರೆ. ಪೂಜೆ ಅಂದ್ರೆ ಪೂಜೆ, ಚಂತನ ಪೂಜೆದಾಗ ಅವರು ಆ ಟೈಮ್ ಅವರು ಅದಾರ. ಕಿ ಕೆಲವು ಜನ ಅದಾರ ಮೌನ, ಒಟ್ಟು ಮಾತಾಡೋಂಗಿಲ್ಲ, ಮೌನವಾಗಿ ಧ್ಯಾನ ಮಾಡ್ತಿರ್ತಾರೆ. ಇನ್ನೊಬ್ಬರು ಏಕಾಂತ ಪ್ರಿಯರು, ಏಕಾಂತವಾಗಿರ್ತಾರೆ, ಮಂದಿ ಗದ್ದಂದ್ರೆ ಆಗಿಬಿಡಂಗಿಲ್ಲ ಅವ್ರಿಗೆ. ಮತ್ತು ಇನ್ನು ಕೆಲವು ಜನ ಬರೀ ಧ್ಯಾನ, ಅತ್ಯಂತ ಪ್ರೇಮ ಅವ್ರಿಗೆ. ಗುಡ್ಡದಾಗ ಗವಾಡದಾಗ ಹೋಗಿ ದೂರ ಯಾರೂ ಇಲ್ಲದೆ ಕುಂತ ಧ್ಯಾನಕ್ಕೆ ಕುಣ್ತಿರ್ತಾರೆ, ಬರೀ ಧ್ಯಾನ ಅವರು. ಆ ಬಳಿಕ ಭೋಗಪ್ರಿಯಗಳು ಅದಾರ. ಭೋಗಪ್ರಿಯಗಳು ಅಂದ್ರೆ ದೊಡ್ಡ ಮಠ, ದೊಡ್ಡ ಪೀಠ, ಅಡ್ಡ ಪಲ್ಲಕ್ಕಿ, ಉದ್ದ ಪಲ್ಲಕ್ಕಿ, ಕಿರೀಟ, ಬಂಗಾರ, ಪಾದ ಪೂಜೆ ಅಂತ ಅವ್ರದ್ದೈತಿ, ಅವ್ರಿಗೆ ಅದು ಬೇಕು. ಇನ್ನು ಕೊನೆಗೆ ಹೇಳ್ತಾರೆ ಜ್ಞಾನಪ್ರಿಯ ಯೋಗಿಗಳು, ಜ್ಞಾನವನ್ನು ಹೊತ್ಕೊಂಡು ಈ ಭೂಮಿಗೆ ಬಂದಿರ್ತಾರೆ. ಜ್ಞಾನ ಬಿಟ್ಟರೆ ಅವ್ರದ್ದು ಏನಿಲ್ಲ, ಜ್ಞಾನವೇ ಅವ್ರ ಅವ್ರ ಪ್ರಾಣ. ಅವರು ಅದಾರ. ನಿನಗೆ ಯಾರ ಕಡೆ ಹೋಗತ್ತೆ ನಾ ಹೇಳಂಗಿಲ್ಲ, ಎಲ್ಲಿ ಹೋದ್ರೆ ನಿನಗೆ ತಣ್ಣಗಿರ್ತಿ ಅಲ್ಲಿ ಹೋಗು. ನೀ ಏನು ಮಾಡ್ತಿ ಜಗತ್ತಿನಾಗ ಎಲ್ಲರೂ ಒಂಥರ ಅದಾರೆ, ಎಲ್ಲರೂ ಅಂತ ಹೇಳ್ತಾರೆ, ಯಾರೋ ಒಂದು ಬಂದವ್ರು ಬೇರೆ ಬೇರೆ ಹೇಳ್ತಾರೆ ಎಲ್ಲರೂ. ನಾವು ಹೆಂಗೆ ಬೇಕಂಗೆ ಆಚರಣೆ ಮಾಡೋದು? ನಾವೊಮ್ಮೆ ಕೇಳೀನಿ ಅಪ್ಪಗಳಿಗೆ ಚರ್ಚೆದಾಗ, ಅಪ್ಪಳ ಕೆಲವು ಜನ ಜ್ಞಾನಿಗಳು ದೊಡ್ಡ ಜ್ಞಾನಿಗಳಾಗಿರ್ತಾರೆ, ದೊಡ್ಡ ಮಹಾತ್ಮರಾಗಿರ್ತಾರೆ. ನಾವು ಹೆಂಗೆ ತಿಳ್ಕೊಳ್ಳೋದು? ಮಾತು ಮಾತು ಹೆಂಗೆ ತಿಳ್ಕೊಳ್ಳೋದು, ಗೊತ್ತು ಹೆಂಗೆ ಆಗ್ಬೇಕು? ಈ ಕೆಲವು ಮಂದಿ ಕುಡಿತಾರೆ, ಕುಡ್ದ ದೇವರ ಹೇಳ್ಯಾರ, ಕುಡಿದ್ರೆ ಕೆಟ್ಟತ್ತೇನೆ, ಮಹಾತ್ಮ ಗಾಂಧೀಜಿ ಬ್ಯಾಡತ್ತಾನ, ಅವರೇ ಕುಡ್ದ ತೀರ್ಥ ತೀರ್ಥ ತಗೋತಾರೆ. ಅವ್ರು ಆಗಿ ಅವ್ರನ್ನ ಪೂಜೆ ಮಾಡ್ತಾರೆ ಜಗತ್ತಿನಾಗ. ಹೆಂಗೆ ಕೇಳಿ, ಅವ್ರು ದೊಡ್ಡವರೇ, ನಮಗೆ ಬೇಡ ಅಂದ್ರು ಅವ್ರ ಅಪ್ಪಗಳು. ಅವ್ರು ದೊಡ್ಡವ್ರ, ನಮಗೆ ಬೇಡ, ನಮ್ಮ ಮಕ್ಕಳಿಗೆ ಬೇಡ, ನಮ್ಮ ಮನ್ಯಾಗ ಬೇಡ. ನಮಗೇನು ಬೇಕು? ಹಣ್ಣು ಬೇಕು, ಹಾಲು ಬೇಕು, ಜ್ಞಾನ ಬೇಕು, ಹಣ ಬೇಕು, ಸಂಪತ್ತ ಬೇಕು. ಅವು ನಮಗೆ ಅವ್ರು ಬೇಡ, ದೊಡ್ಡವ್ರ ನಮಗೆ ಬೇಡ. ಆಯಿಂದ ಈ ಭೋಗಪ್ರಿಯೋಗಿಗಳು ಅಂದ್ರೆ ಪಾದ ಪೂಜೆ ಮಾಡ್ಕೋತಾರೆ, ಮಠಾಧಿಪತಿ ಪಾದ ಪೂಜೆನೇ ಹೆಚ್ಚು. ಹೆಂಗೆ ಮಾಡೋದು? ಅಪ್ಪಗಳು ಅಂದರು, ನೀವು ಏನೇ ಬರೋಲ್ಲ ಯಾಕೆ, ಅದು ಹೆಂಗಾರ ಇರಲಿ. ಚರ್ಚೆದಾಗ ಭಾಳ ಚಂದ ಹೇಳ್ತಿದ್ರು. ಒಂದು ಯಾವುದು ವಿತಂಡವಾದ, ಒಂದು ಜಲ್ಪವಾದ, ಒಂದು ಸಂವಾದ, ಚರ್ಚೆ ಅಂತ ಮೂರು ವಾದಗಳ. ಮೂರು ವಾದ ಅಂದ್ರೆ ಹೆಂಗೆ? ನಂದಟ್ಟ ಹೇಳೋದು, ನಿಮ್ಮದು ಕೇಳಂಗೆ ಇಲ್ಲ, ವರ ವರ ಒದರಿ ಬಿಡೋದು, ವರ ವರ ವರ. ನಂದ ಕರೆ, ನಿಮ್ದು ಏನು ಕರೆ ಅಲ್ಲ. ಒಂದು ಒಂದು ವಾದ ವಿತಂಡವಾದ ತರದಕ್ಕೆ. ಜಲ್ಪವಾದ ಅಂದ್ರೆ ನಿಂದು ಹೊಟ್ಟೆ ಕೇಳಂಗಿಲ್ಲ, ನಂದು ಅಟ್ಟೆ ಹೇಳೋದು. ವಿತಂಡವಾದ ಅಂದ್ರೆ ಬರೀ ಜಗಳ ತೆಗೋದು. ಜಲ್ಪವಾದ ಅಂದ್ರೆ ನಂದು ಅಟ್ಟೆ ಹೇಳೋದು, ನಿಂದೇನು ಕೇಳಂಗಿಲ್ಲ. ಚರ್ಚೆ ಅಂದ್ರೆ ಹಂಗಲ್ಲ, ಚರ್ಚೆ ಅಂದ್ರೆ ಚರ್ಚೆನ, ತಪ್ಪು ತಪ್ಪ ಒಪ್ಪು ಒಪ್ಪನ, ತಪ್ಪು ತಪ್ಪ ಒಪ್ಪು ಒಪ್ಪನ. ಈಗ ಪಾದ ತೋತೀವಿ ನಾವು, ಪಾ ಪಾದ ಪೂಜೆ ಗುರು ಬಂದ್ರೆ ಪಾದ ಪೂಜೆ ಮಾಡಬೇಕು, ಮಾಡಬಾರ್ದು, ಮಾಡಬೇಕು. ಹೆಂಗೆ ಮಾಡಬೇಕು? ಹೆಂಗೆ ಪೂಜೆ ಹೆಂಗೆ ಪಾದ ಪೂಜೆ ಹೆಂಗೆ ಮಾಡಬೇಕು? ಅಪ್ಪಗಳ ಥರ ಬಾಗಲ್ದಾಗ ನೀರು ಹಾಕಿ ಪೂಜೆ ಮಾಡಿ ತೊಗೋಬೇಕು ಅವರು. ಈಗ ಮನೆಗೆ ಹೋಗೋಣ ಹೆಣ್ಮಕ್ಳು ನೀರು ಕೊಡ್ತಾರೆ, ನೀರು ಹೆಂಗೆ ಕೊಡ್ತಾರೆ? ಹಿಂಗೆ ಹಿಡಿದು ಕೊಡ್ತಾರೆ. ಹಿಂಗೆ ಹಿಡಿದು ಕೊಟ್ಟರೆ ಕುಡಿಬೇಕು ಅನಿಸ್ತೈತಿ, ಬಳ್ಳಾಗಿ ಕೊಟ್ಟರೆ ಬೇಡ ಅನಿಸ್ತೈತಿ. ಇಟ್ಟ ಏನೇ ದೊಡ್ಡ ಅಪ್ಪಗಳಂದ್ರು ದೊಡ್ಡ ಧರ್ಮ ಬೇಡ, ದೊಡ್ಡ ಧರ್ಮ ಬೇಡ, ಏನು ಇರ ಧರ್ಮ ಏನು ಇರಲಿ ಏನು ಬಿಡ್ರಿ, ನಾನು ಧರ್ಮದ ಕೈ ಅಪ್ಪಗಳ ಧರ್ಮದ ಕೈ ಹಾಕಲಿಲ್ಲ ಒಟ್ಟ ಹೇಳು ಮಾತ್ರ ಹೇಳ್ತಿದ್ರು. ಮನೆಗೆ ಹೋಗೋಣ ಹೆಣ್ಮಕ್ಳು ನೀರು ಕೊಡ್ತಾರೆ, ಹಿಂಗೆ ಕೊಟ್ಟರೆ ಕುಡ್ಬೇಕು ಅನಿಸ್ತೈತಿ. ಒಟ್ಟು ಬಳ್ಳು ಹಾಕಿ ಕೈ ಹಿಂಗೆ ಎದ್ಕೊಂಡು ತೊಗೊಂಬಂದ್ರಂದ್ರೆ ಒಳ್ಳೆ ಅನಿಸ್ತೈತಿ. ಮತ್ತು ಕಾಲಾಗಿಂದ ಹೆಂಗೆ ಕುಡಿಯೋದು, ಕಾಲಿದ್ದು ಹೆಂಗೆ ಕುಡಿಯೋದು ಇಟ್ಟ ಕೇಳ್ತೀನಿ ನಿಮ್ಮ ಅಂದ್ರೆ ಅವ್ರು, ಕಾಲಿದ್ದು ಹೆಂಗೆ ಕುಡೋದು? ಇನ್ನು ನೀವು ಚಮಚದ ಬರೆದು ಕೊಡ್ರಿ, ಓ ಮತ್ತು ಚಮಚದ ಬರೆದ್ರಿ ಕೊಡ್ರಿ. ಅವ್ರು ಕೆಟ್ಟ ಮೂಢನಂಬಿಕೆ ಹಾಕಿದ್ರೆ ಎಲ್ಲ ಕಾಲು ಅಥವಾ ಕೈ ಜಳಕ ಮಾಡಿ ನೀರು ಕುಡಿಯೋದು ಏನು ಇವೆಲ್ಲ ಪದ್ಧತಿ. ಆದ್ರೆ ಏನಾಯ್ತು ಸಮಾಜದಾಗ ಏನ್ರಿ ಅಂದ್ರೆ ಜಗಳ ಚಾಲು. ಹಂಗೆ ಹೇಳ್ಯಾರ ಮೊದಲು, ಹಿಂಗೆ ಹೇಳ್ಯಾರಲ್ಲ ಹಿಂಗೆ ಜಗಳ. ಅದು ಒಮ್ಮೆ ಚರ್ಚೆ ಹೊಂಟಿತ್ತು. ಅಪ್ಪಗಳು ನಾವು ಶಾಪುರದಾಗ ಇದ್ದೀವಿ. ಅವಾಗ ಶಾಪುರದಾಗ ಇದ್ದಾಗ ಚರ್ಚೆ ಹೊಂಟಿತ್ತು, ಎಲ್ಲ ಹಿಂದೂ ಧರ್ಮ ಹಾಳಾಗಿ ಹೋಗ್ತಾರ ತನ್ನೆ.
ಭಾರತೀಯ ಸಂಸ್ಕೃತಿ ಎಲ್ಲ ಹಾಳಾಗಿ ಹೋಗೈತೆ. ಏನು ಹಾಳಾಗೈತಿ ಅಂತ ಕೇಳಿದ್ರೆ ಅಪ್ಪಗಳು, ಏನು ಹಾಳಾಗೈತಿ, ಏನು ಉಳ್ದೈತಿ, ಎಲ್ಲ ಹಾಳಾಗಿ ಹೋಗೈತೆ ಅನ್ನೆ. ಹೇಳ್ರಿ ಹೇಳಲ್ಲ ಅಂದ್ರೆ ಅವರು. ಹೇಳಕ್ಕಲ್ಲಕ್ಕೇನು, ಹೆಣ್ಮಕ್ಳು ಇಳಕಲ್ ಸೀರೆ ಉಡ್ತಿದ್ರು ಅವಾಗ, ದಿಪ್ಪಣ ಇಳಕಲ್ ಸೀರೆ ಇಪ್ಪತ್ತೈದು ಮೊಳದ್ದು, ಅಲ್ಲಿ ಹಣೆ ತುಂಬ ಕುಂಕುಮ, ಕೈ ತುಂಬ ಬಳಿ. ಈಗ ಎಲ್ಲಿ ಬಂದವು ಇಟ್ಟಿಟ್ಟು ಚೂಡಿದಾರ, ಅಲ್ಲಿ ಪಟ್ಲ ಇಟ್ಬಿಡ್ತಾರೆ, ಜಂಪರ್ ಹಾ ಉಟ್ಟಿರ್ತಾರೆ, ಅಡ್ಡ ಬಿಟ್ಟಿರ್ತೈತಿ, ತಿಂದು ತುಂಬ ತೆಗೆದಿರ್ತೈತಿ ಜಂಪರ್. ಎಲ್ಲಿ ಏನು ಉಳ್ದೈತಿ ಅಂತ ಕೇಳಿ ಒಬ್ಬರು ತಿರುಗಿ ಕೆಳಗೆ ಹೊತ್ತಾರೆ ಹೆಣ್ಮಕ್ಳು ಹೆಂಗೆ ಅಂತ ಕೇಳಿದ್ದೆ. ಆಯಿಂದ ಯಾವ್ದು ನಾವು ಪ್ರಸಾದ ಹತ್ತೀವಿ ಅದು ಚಪ್ಪಲ್ ಹಾಕೊಂಡು ಊಟ ಮಾಡ್ತಾರೆ ಲಗ್ನದಾಗ. ಅದು ಒಂದೊಂದು ಒಂದೊಂದು ಹೇಳಂದ್ರೆ ಒಂದೊಂದು ಹೇಳಂದ್ರೆ ಅಪ್ಪಗಳು ಒಂದೊಂದು ಹೇಳ ಹೇಳಕ್ಕಲ್ಲಕ್ಕೆ ಬಟ್ಟೆ ಎಲ್ಲ ಬದಲಾಗೈತಿ ಎಣ್ಣೆ. ಬಟ್ಟೆ ಹೆಂಗೆ ಬದಲಿ ಆಗ್ತೈ ಆಗೈತೈತಿ? ಬಟ್ಟೆ ಬದಲಿ ಆದ್ರೆ ಪ್ರೇಮ ಹೆಂಗೆ ಹೋಗ್ತೈತಿ? ವಾತಾವರಣ ತಕ್ಕಂತೆ ಮಾಡ್ಕೋತಾರೆ. ಕುರ್ಚಿದ ಕುರ್ಚಿ ಮ್ಯಾಗ ಕುಂಡಿರ್ತಾರೆ, ನೆಲದ ನೆಲ ಮ್ಯಾಗ ಕುಂಡಿರ್ತಾರೆ. ಬದಲಾವಣೆ ಐತಿ ಹೆಂಗೈತಿ? ಈಗ ಹೆಣ್ಮಕ್ಳು ನೌಕರಿ ಮಾಡ್ತಾರೆ ಹೆಣ್ಮಕ್ಳು, ಮತ್ತು ಬಾಡಿಗೆ ಮನ್ಯಾಗ ಇರ್ತಾರೆ. ಅವರು ಇಪ್ಪತ್ತೈದು ಮೊಳ ಸೀರೆ ಎಲ್ಲಿ ಹಾಕೋದು, ತೊಳೆದು ಎಲ್ಲಿ ಹಾಕೋದು, ಅದನ್ನು ಒಣಕ್ಕೆ ಎಲ್ಲಿ ಹಾಕೋದು, ಎಲ್ಲಿ ಹಾಕೋದು ಒಣಕಲಾಕ ಇಟ್ಟಿಟ್ಟ ಬಾಡಿಗೆ ಮನ್ಯಾಗ ಇರ್ತಾರೆ, ಇಪ್ಪತ್ತೈದು ಮೊಳ ಸೀರೆ ಎಲ್ಲಿ ಹಾಕೋದು? ಅದಕ್ಕೆ ಆ ಚೂಡಿದಾರ ಅವ್ನು ಇಟ್ಟಿಟ್ಟ ಅರ್ಬಿ ಹಾಕೋತಾರೆ, ಅದಕ್ಕೇನಾಗ್ತೈತಿ? ಇಲ್ರಿ ಅಪ್ಪಗಳ ಬೆನ್ನೆಲ್ಲ ತೆಗೆದಿರ್ತೈತಿ ಅವ್ರು ಪೂರ್ತಿ, ಕೂದಲು ಹಿಂದೆ ಬೀಳ್ತಾವ ಅಂತ ತೆಗೆದಿರ್ತಾರೆ, ಎಣ್ಣೆ ಹತ್ತೈತೆ ಅಂತ ತೆಗೆದಿರ್ತಾರೆ. ಅದಕ್ಕೆ ಯಾಕೆ ತಪ್ಪು ತಿಳ್ಕೊತೀರಿ? ಮತ್ತು ಚೂಡಿದ ಇಟ್ಟರೆ ಮತ್ತು ಮೈ ಮುಸ್ತತಿ ಇಟ ಮತ್ತು ಅರಿವಿದ್ರೆ ತಾಳ್ತಾವ, ಇಟ ಬಟ್ಟಿದ್ರೆ ತಾಳ್ತಾವ, ಮತ್ತು ಒಗದು ಹಾಕ್ಕಾರ, ಪಟ್ನ ಹಾಕ್ಕಾರ, ಬಾಡಿಗೆ ಮನ್ಯಾಗ ಇರ್ತಾರೆ ಆಟ ಹಾಕ್ತಾರೆ. ತಪ್ಪತ್ತು ಯಾಕೆ ತಿಳ್ಕೊತೀರಿ? ಅಪ್ಪಗಳ ಕುಂಕುಮನ ಹಚ್ಚಂಗಿಲ್ಲ, ಟಿಕಳ ಹಾಕ್ತಾರೆ. ಮತ್ತು ಕೆಮಿಕಲ್ ಇರ್ತೈತಿ, ಕುಂಕುಮದಾಗ ಕೆಮಿಕಲ್ ಇರ್ತೈತಿ, ಅದಕ್ಕೆ ಟಿಕಳ ಹಾಕ್ತಾರೆ. ತಪ್ಪು ಯಾಕೆ ಹಂಗ್ಯಾಕೆ ಆ ದೃಷ್ಟಿನ ಯಾಕೆ ನೋಡ್ತೀರಿ? ಇಲ್ರಿ ಅಪ್ಪಗಳ ಪ್ರಸಾದ ಅದು ನೈವೇದ್ಯ ಹಿಡಿದು ಊಟ ಮಾಡ್ತಾರೆ, ಚಪ್ಪಲ್ ಹಾಕೊಂಡು ಊಟ ಮಾಡ್ತಾರೆ. ಮತ್ತು ಚಪ್ಪಲ್ ಅಂದ್ರೆ ಲಗ್ನದಾಗ ಅದು ಚಪ್ಪಲ್ ಯಾರು ಹೋದ್ರೆ ಹೆಂಗೆ? ಚಪ್ಪಲ್ ಅಲ್ಲಿ ಬಿಡು ಊಟ ಕೊಂಡ್ರು, ಚಪ್ಪಲ್ ಕಾಯಿ ನೋಡು ಊಟ ಮಾಡು, ಚಪ್ಪಲ್ ಕಾಯಿ ನೋಡು ಊಟ ಮಾಡೋದು ಆಗ್ತೈತಿ. ಅದು ನಮ್ಮ ಚಪ್ಪಲ್ ನಮ್ಮಂತ ಇದ್ದು ಅಂದ್ರೆ ಧೈರ್ಯ ಇರ್ತೈತಿ, ಊಟ ಮಾಡ್ತಾರೆ. ತಪ್ಪತ್ತು ಯಾಕೆ ಆ ದೃಷ್ಟಿಯಿಂದ ನೋಡ್ತೀರಿ? ಅಂದ್ರೆ ಚರ್ಚೆ ಚರ್ಚೆದಾಗ ಬೇರೆ, ಚಿಂತನದಾಗ ಬೇರೆ, ಜ್ಞಾನ ಜ್ಞಾನಗಳೇ ಬೇರೆ, ಇವರು ಧರ್ಮಗಳೇ ಬೇರೆ. ಅದಕ್ಕೆ ಹೇಳ್ತಾರೆ ಎಲ್ಲಿ ಹೋಗು ಅಂದ್ರೆ ಜ್ಞಾನಪ್ರಿಯಗಳ ಕಡೆ ಹೋಗು. ನಾವು ಜ್ಞಾನದ ಕಡೆ ಹೋದಿವಿ ಅಂದ್ರೆ ಏನಾಗ್ತೈತಿ ಅಂದ್ರೆ ಎಲ್ಲವನ್ನ ಚಿಂತೆಯನ್ನು ಕಳೀತಾರೆ. ಎಲ್ಲ ಚಿಂತೆ ನಮಗೇನು ಮೂಢನಂಬಿಕೆ ಇರ್ತಾವಲ್ಲ ಅವೆಲ್ಲ ಹೋಗಿಬಿಡ್ತಾವೆ. ಮೂಢನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ಈಗ ಹೇಳ್ತಾರೆ ಮುಹೂರ್ತ, ಇವತ್ತು ಲಗ್ನದ ಮುಹೂರ್ತ ಐತಿ, ಯಾಕೆ ನಾಳೆಗೆ ಯಾಕಿರಲ್ಲ?
ತಮ್ಮ ಅನುಕೂಲಕ್ಕಾಗಿ ಹೇಳಿರ್ತಾರೆ ಅವ್ರು. ಆ ಲಗ್ನ ಮುಹೂರ್ತ, ಈ ಮುಹೂರ್ತ, ಯಾವ ಮುಹೂರ್ತ, ಎಲ್ಲಿ ತಿಥಿ, ಎಲ್ಲಿ ಮುಹೂರ್ತ, ಎಲ್ಲ ದಿನ ಚಲೋ ಅಲ್ಲನ ಹಂಗೆ ಹೇಳ್ತಾರೆ. ಈ ದಿನ ಮುಹೂರ್ತ. ಒಬ್ಬ ಬಂದತ್ ಹುಡುಗ, ಒಂದು ಹುಡುಗಿನೂ ಪ್ರೇಮ ಮಾಡ್ತಾನೆ, ಅವ್ರ ಜಾತಿ ಬೇರೆ ನಮ್ಮ ಜಾತಿ ಬೇರೆ, ನಮ್ಮದ್ರೆ ಪ್ರೇಮ ಭಾಳ ಐತಿ, ಯಾಕಂತ ಊರಾಗ ಬಿಡ್ಬೇಕಂತ ಮಾಡಿನ, ಎಷ್ಟೊತ್ತಿಗೆ ಹೋಗಿ ಮುಹೂರ್ತ ತೆಗಿ ಅಂದತ್ತು. ಅವ್ನು ಮುಹೂರ್ತ ತೆಗೆದು ನೋಡಿದತ್ತ, ಅದಕ್ಕೆ ಯಾಕೆ ಮುಹೂರ್ತ ಬೇಕು, ರಾತ್ರಿ ತೊಗೊಂಡು ಹೋಗಂದತ್ತ. ಗಿಡ ಮಕ್ಕಳು ಬಳಕ ತೊಗೊಂಡು ಹೋದತ್ತ. ಮುಂಜಾನೆ ನೋಡ್ತಾನೆ, ಆ ಪಂಚಂಗಳ ಮಗಳನ್ನ ತೊಗೊಂಡು ಹೋಗಿದ್ದತ್ತ. ನನ್ನ ಮಗಳು ಹೋದ, ನನ್ನ ಮಗಳು ಹೋದ, ನೀನೇ ಹೇಳಿಲ್ಲ ಅವ ದೇವ್ರ ಹೇಳಿದವ ನೀನೇ ಇದ್ದಿಲ್ಲ. ನಾವು ಏನು ಮಾಡ್ತೀವಿ, ನಾವೇ ಹೇಳ್ತೀವಿ, ನಾವು ಅದ್ರಾಗ ಬೀಳ್ತೀವಿ. ಅದಕ್ಕೆ ಮೂಢ ನಂಬಿಕೆಗಳು ಬೇರೆ, ಮೂಲ ನಂಬಿಕೆಗಳು ಬೇರೆ. ನಾವು ಸರಿಯಾಗಿ ಜ್ಞಾನಿಗಳದ್ದು ವಿಚಾರ ಮಾಡಿದೀವಿ ಅಂದ್ರೆ ಎಲ್ಲರೂ ಒಂಥರ ಹೇಳಂಗಿಲ್ಲ, ಬೇರೆ ಬೇರೆನೇ ಹೇಳ್ತಾರೆ. ನಾವು ಸ್ವಲ್ಪ ವಿಚಾರ ಮಾಡು, ಅವ್ರು ಯಾಕೆ ಹೇಳಿದರು, ಎದಕ್ಕೆ ಹೇಳಿದರು, ಹೆಂಗೆ ಹೇಳಿದರು, ನಾವು ಏನು ಮಾಡ್ತೀವಿ ಅದ್ರ ಬಗ್ಗೆ ತಕರಾರು ಭಾಳ. ನಮ್ಮ ಜಗತ್ತು ತಕರಾರು ಭಾಳ. ಈಗ ಹೇಳ್ತಾರೆ ದೇಹವೇ ದೇಗುಲ, ಇದೊಂದು ಗುಡಿ ಇದ್ದಂಗಪ್ಪ, ಇದು ನಾವು ಹೆಂಗೆ ಕಾಯ್ಕೋಬೇಕು ಅಂದ್ರೆ ಒಂದು ಗುಟ್ಕ ಇಲ್ಲ, ತಂಬಾಕಿಲ್ಲ, ಬೀಡಿಲ್ಲ, ಕುಡಿಯೋದಿಲ್ಲ. ಇದು ದೇವ್ರು ಕಟ್ಟಿದ ಗುಡಿ ಇದು. ಈ ಗುಡಿ ಇಂಜಿನಿಯರ್ ಕಟ್ತಾನೆ, ಈ ಗುಡಿ ದೇವ್ರು ಕಟ್ಟಿರ್ತಾನೆ. ದೇವ್ರು ಕಟ್ಟಿದ ಗುಡಿ ಒಳಗೆ ನಾವು ಹೆಂಗಿರ್ಬೇಕು, ಆ ಗುಡಿಯಾಗ ಏನು ಹಾಕಬೇಕು ಅದನ್ನು ಹಾಕ್ಬೇಕು, ಏನು ಹಾಕಿದ್ದು ಹಾಕಬಾರ್ದು, ಏನರ ಹಾಕಬಾರ್ದು. ಅದಕ್ಕೆ ಹೇಳ್ತಾರೆ ನಮ್ಗೆ ಏನು ಮಾಡೋದು ಅಂದ್ರೆ ಹೇಳ್ತಾರೆ ಜ್ಞಾನಿ ಒಬ್ಬ ಹೆಂಗಿರ್ತಾನೆ, ನಿಜವನ್ನ ನಡೆದ ನಿಶ್ಚಿಂತನೆ, ಮರಣವ ಗೆಡಿದ ಮಹಂತನೆ. ಅವಾಗ ಚಿಂತೆ ಇರಂಗಿಲ್ಲ, ಮರಣದ ಭಯ ಇರಂಗಿಲ್ಲ. ಯಾ ಪೂಜೆ ಮಾಡ್ತಾನೆ?
ಏನು ಮಾಡಕತ್ತಾರೆ?
ಹ್ಞೂ. ಅದಕ್ಕೆ ನಾವು ಏನು ಮಾಡೋದು ಅಂತ ಕೇಳಿದ್ವಿ ಅಂದರೆ ಎಲ್ಲರದು ಕೇಳೋದು, ಕೇಳೋದು ಯಾರ್ದು ಬೇಡ ಅನ್ನಂಗಿಲ್ಲ. ಅದೇ ಇದೊಂದು ಕೇಳೋದು ತಿಂಗಳತ್ತಾರ. ಕೇಳಿದಾಗ ನಮಗೆ ಜ್ಞಾನ ಆಗೋದು. ಕೇಳಬೇಕು, ಸ್ಪಷ್ಟವಾಗಿ ಕೇಳಬೇಕು, ಚಲೋ ತಂಗಿ ತಿಳ್ಕೋಬೇಕು. ಜ್ಞಾನ ಆಯ್ತು ಅಂದ್ರೆ ಬದುಕ್ಲಾಕ ಬರ್ತೈತಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಇದೊಂದು ಒಳ್ಳೆಯ ನಿಮ್ಮದು ಜಿ ಇದೊಂದು ನಾವು ಬಂದಿದ್ದು ಎದಕ್ಕಂದ್ರೆ ಅತಿಥಿಗಳು, ನಾವು ಇಲ್ಲಿ ಇರ್ಲಾಕ ಬಂದಿಲ್ಲ, ಅತಿಥಿಗಳ ಜಗತ್ತನ್ನು ನೋಡ್ಲಾಕ ಬಂದವ್ರು, ಜಗತ್ತನ್ನು ನೋಡಿ ಆನಂದಪಟ್ಟು ಹೋಗ್ಲಾಕ ಬಂದವ್ರು. ಬದುಕು ಅದ್ಭುತ. ಎಲ್ಲರೂ ನೋಡೋದು, ಎಲ್ಲರೂ ಕೇಳೋದು. ಅದಕ್ಕೆ ಹೇಳ್ತಾರೆ ನಾವು ಏನು ಮಾಡೋದು, ನೋಡ್ಲಾಕ ಬಂದವರು ನೋಡಿ ಹೋಗಿಬಿಡೋದು. ಜಗತ್ತಿನಾಗ ನೋಡ್ಲಾಕ ಬಂದವ್ರು ನಾವು, ಅತಿಥಿಗಳು ನಾವು. ಅದಕ್ಕೆ ಅತಿಥಿ ಬಂದವ ಹೆಂಗಿರ್ಬೇಕು, ಅತಿಥಿಯಾಗಿ ಅತಿಥಿಯಾಗೇ ಇರ್ಬೇಕು ಅವ. ಅದಕ್ಕೆ ಹಿಂದೂ ಧರ್ಮದಾಗ ಹೇಳ್ತಾರೆ, ಏನು ಎಲ್ಲಿ ನಾವು ದೇವ್ರನ್ನ ಕಾಣೋದು, ತಾಯಿಯಲ್ಲಿ ದೇವ್ರನ್ನ ಕಾಣ, ತಂದೆಯಲ್ಲಿ ದೇವ್ರನ್ನ ಕಾಣ, ಗುರುಗಳಲ್ಲಿ ದೇವ್ರನ್ನ ಕಾಣ, ಅತಿಥಿಗಳಲ್ಲಿ ದೇವ್ರನ್ನ ಕಾಣು, ಆನಂದ ಇರ್ತೈತಿ. ನಮ್ಮ ಮನೆಗೆ ಬರ್ಬೇಕು ಅತಿಥಿಗಳ. ಬರೀ ನಾವು ಉಣ್ಣೋದು ನಾವು ತಿನ್ನೋದು ಆಗಬಾರ್ದು. ಅತಿ ಹೊಂಟು ಹಾಕ್ಬೇಕು ಒಂದಿಟ್ಟು ಅನ್ನ.
ನಾವು ಹಂಗಿಲ್ಲ, ಒಂದು ದುಡ್ಡು ಹೋಗಬಾರ್ದು, ಒಂದು ತುತ್ತು ಅನ್ನ ಕೊಡೋಂಗಿಲ್ಲ, ನಮಗರೆ ಆನಂದ ಆಗ್ಬೇಕು. ಹೆಂಗಾಗ್ತೈತಿ? ಕೊಡ್ ಕೊಡ್ಬೇಕು, ಯಾರಿಗೆ ಕೊಡ್ಬೇಕು ಅವ್ರು ಕೊಡ್ಬೇಕು, ಕೊಡ್ಬೇಕು ಒಂದಿಟ್ಟು. ಈಗ ಅಪ್ಪಂತವ್ರು ಬಂದ್ರು, ಸಿದ್ಧಪಂತವ್ರು ಏನು ಬಂದು ಭೂಮಿಗೆ ಹೆಂಗೆ ಬಂದ್ರು ಹಂಗೆ ಬಂದರು, ಹಂಗೆ ಹೋದರು, ಹೆಂಗೆ ಬಂದರು ಹಂಗೆ ಹೋದರು. ಒಂದು ಜಾತಿ ಇಲ್ಲ, ಒಂದು ಮತ ಇಲ್ಲ, ಪಂಥ ಇಲ್ಲ, ಧರ್ಮ ಇಲ್ಲ, ಏನಿಲ್ಲ. ಯಾರು ಬರ್ತೀರಿ ಬರ್ರಿ. ಗುರು ಅಂತ ಅದಕ್ಕತ್ತಾರ. ಗುರುನ ಒಕ್ಕಟ್ಟು ಹೇಳ್ತಾರೆ. ಭೋಗಪ್ರಿಯ ಯೋಗಿಗಳು, ಭೋಗಪ್ರಿಯ ಯೋಗಿಗಳು ಅಂದ್ರೆ ದೊಡ್ಡ ಜಾತ್ರೆ ಮಾಡಿರ್ತಾರೆ, ಮಠದ ಜಾತ್ರೆ ಮಾಡಿರ್ತಾರೆ, ಹಣ ಉಳ್ಯಂಗೆ ಮಾಡಿರ್ತಾರೆ, ನಮ್ಮ ಸಂಪತ್ತು ಉಳ್ಯಂಗೆ ಮಾಡಿರ್ತಾರೆ. ಮೊನ್ನೆ ಒಬ್ಬ ಬಂದ್ರು ಅಪ್ಪರ ಕಡೆ, ಅಪ್ಪರು ಕೇಳಿದ್ರು ಹೇಗಾದ್ರಿ ಜಗತ್ತುಳ ಅಂತಂದ್ರು. ಆರಾಮದಿರ್ನು ಆರಾಮದಿರೇನು ಅಂತ ಕೇಳಿದ್ರು. ಆರಾಮ ಅಂದ್ಬಿಟ್ಟು ಎಲ್ಲ ಕೇಳ್ರಿ ಅಂದ್ರೆ ಅವರು. ಯಾಕಂದ್ರೆ ರೊಕ್ಕ ಕೇಳ್ರಿ ಹೇಳ್ತಾನೆ, ಬಂಗಾರ ಕೇಳ್ರಿ ಹೇಳ್ತಾನೆ, ಮಠ ಕೇಳ್ರಿ ಹೇಳ್ತಾನೆ, ಮತ್ತೇನು ಆ ಹೊಲ ಕೇಳ್ರಿ ಎಲ್ಲ ಹೇಳ್ತಾನೆ. ಆದ್ರೆ ಆರಾಮ ಮುಂದಕ್ಕೆ ಕೇಳಬೇಡ್ರಿ, ಯಾಕೆ ಕದ್ದ ಕೋರ್ಟ್ಗೆ ಹೋಗ್ಬೇಕಾಯ್ತಂದು ನಾವು. ಮಠ ಕೋರ್ಟಿಗೆ ಹಾಕ್ಯಾರ, ಕೋರ್ಟಿಗೆ ಹೋಗಿದ್ವಿ. ಇದು ಕೋರ್ಟ್ನ್ಯಾಗ ಇದ್ರಾಗ ನಮ್ಮದು ಯಾವಾಗ ಹೋತು ಅಂದ್ರೆ ಜ್ಞಾನಕ್ಕೆ ಇಲ್ಲಿ ಅವಕಾಶ ಐತಿ. ಜ್ಞಾನಕ್ಕೆ ನಿಮ್ಗೆ ಪುಣ್ಯ ಇದೆ. ಗುರುಗಳು ಬಂದಾರಂದ್ರೆ ಅವರಲ್ಲಿ ಏನೈತಿ, ಸಂಗೀತದ ಹಾಡ್ತಾರೆ, ಹೇಳ್ತಾರೆ, ಮತ್ತು ಬರೀತಾರೆ, ಸಾಹಿತ್ಯ ಅವ್ರು ಭಾಳ ಚಂದ ಅದಾರ. ಅಪ್ಪಗಳು ಏನು ಕಾಕಣಿಕೆ ಪ್ರವಚನ ಮಾಡಿದ್ರು ಒಂದು ತಿಂಗಳ, ಕೊನೆ ಪ್ರವಚನ ಕಾಕಣಿಕೆ ಒಳಗೆ ಅವ್ರದ್ದು ಕೊನೆಯ ಪ್ರವಚನ ಇವರ ಬರೆದ್ರು, ದೇವದರ್ಶನ ಅಂತ ಗುರುಗಳ ಬರೆದ್ರು. ಅವು ಗ್ರಂಥಗಳು ಭಾಳ ಮಾಟ ಆಡಕತ್ತೇವು, ಅಟ್ಟ ಜ್ಞಾನಿಗಳು. ಅಂಥವ್ರು ನಿಮ್ಮ ಊರಿಗೆ ಬಂದಾರಂದ್ರೆ ನಮ್ಮದು ಪುಣ್ಯ, ನಿಮ್ಮದು ಪುಣ್ಯ. ಇದು ಎಲ್ಲರೂ ಸಿಗ್ತಾರೆ, ಜ್ಞಾನಿಗಳು ಸಿಗೋದು ಅಪರೂಪ. ಎಲ್ಲರೂ ಬರ್ತಾರೆ, ಜ್ಞಾನಿಗಳು ಸಿಗೋದು ಅಪರೂಪ. ಊರಲ್ಲಿ ಎಲ್ಲರೂ ಬರ್ತಾರೆ, ಬಾ ಅಂದ್ರೆ ಬರ್ತಾರೆ. ಅದಕ್ಕೆ ಅತಿಥಿಗಳು ಬರಬೇಕು, ಗುರುಗಳು ಬರಬೇಕು. ಏನೋ ಒಂದಿಬ್ಬರು ದಂಪತಿಗಳು ಜಿಪುಣ, ಕೆಟ್ಟ ಜಿಪುಣ. ಅವ ಒಂದು ತ ಏನರ ಮಾಡ್ಲಾ ಅಂದತ್ತ, ತಂದು ಕೊಡ್ಲಾ ಅಂದತ್ತ, ತಂದು ಕೊಟ್ಟತ್ತ, ಕಡಬ ಮಾಡಿಲ್ಲತ್ತ. ಬೆಳವಂಚಿ ಕಡಬ ತಿರ್ಲ ನೀವು ಅಂತ ಕಡಬ ಮಾಡಿದ ಪರಾತ ಅದು ಹೊತ್ತವು. ಪರಾತಾಗನ ಕೂತ ತೋಮ ಅಂದತ್ತ, ತಂದು ಇಟ್ಲತ್ತ, ಪರಾತನ ಇಟ್ಲತ್ತ ತಂದು. ತೊಮ್ಮ ತುಪ್ಪದ ಗಡಿಗೆ ಅಂದತ್ತ, ತುಪ್ಪದ ಗಡಿಗೆ ತಂದು ಇಟ್ಲತ್ತ. ಕಡಬ ತುಪ್ಪದಾಗ ಎದ್ದಿ ತಿನ್ಬೇಕು ಅನ್ನೋದ್ರಾಗನ ಹೆಂಡತಿ ಕಿಟಕಿಯಾಗ ನೋಡಿ ಹೇಳಿದತ್ತ, ಹಳಿ ಪವಣೆ ಬರ್ಲಾಕತ್ತೇನ, ಬೀಗ ಬರ್ಲಾಕತ್ತೇನ, ಪಟ್ನ ಹೋಗಿಟ್ಟು ಒಳಗಂದತ್ತ. ಪಟ್ನ ಒಳಗಿಟ್ಟು ಬಂದತ್ತ, ಹೋಗಿ ಒಳಗಿಟ್ಟು ಬಂದತ್ತ. ಈ ತುಪ್ಪ ಗಡಿಗೆ ಒಂದು ಉಯ್ಯ ಅಂದತ್ತ, ತುಪ್ಪ ಗಡಿಗೆ ಒಂದು ಓದಿ ಇಟ್ಲತ್ತ ಒಳಗೆ. ನೋಡು, ನಾನು ಜ್ವರ ಬಂದಂಗೆ ನ್ಯಾಳ್ದಂಗೆ ಮಾಡ್ತಾನೆ, ನೀ ಹತ್ತಂಗೆ ಮಾಡ, ಅವ್ನು ಬಂದವ ತಾನ ಹೊಕ್ಕಾನ, ಅವ್ನು ಹೋಗೋಣ ತಿನ್ನು ಅಂದತ್ತ. ಅಂದ ನಳ್ಳಾಕತ್ತತ್ತು. ಬಂದು ಬಂದತ್ತ ಬಡುಕ ಕೇಳಾಕತ್ತಿಲ್ಲತ್ತ, ಯಾಕೆ ಏನಾಯ್ತು ಏನು ಹೇಳೋದು, ಮೂರು ದಿನ ಆತು ಮಕ್ಕೊಂಡ ಬಿಟ್ಟಾರು, ಒಲ್ಯಾಗ ಬೆಂಕಿನ ಹಾಕಿಲ್ಲ ಅಂತ ತಾನತ್ತ, ಬೆಂಕಿನ ಹಾಕಿಲ್ಲ ಹಿಂಗೆ ಕೂತ್ಬಿಟ್ಟನು, ಆರಾಮ್ ತಪ್ಪೈತಿ ಏನು ಮಾಡಲಿ ಅಂದತ್ತ. ಮತ್ತು ಯಾರಿಗೆ ತಪ್ಪಂಗಿಲ್ಲ, ಎಲ್ಲ ಜಗತ್ತಿನಾಗ ಇದ್ದಿದ್ದ ಅದು. ಅತ್ತೇಳಿ ಮನ್ಯಾಗ ಏನು ಇಲ್ಲತ್ತ ಹೋಗಿಬಿಟ್ಟತ್ತ. ಹೋಗೋಣ ಹಾಗಾದ್ರೆ ಎದ್ದು ಕೂತತ್ತೆ. ತುಂಬ ಪರ ತಂದತ್ತು ಕಡಿಮೆ ಅಂತ ತಂದಿಟ್ಲತ್ತ. ತುಂಬ ತುಪ್ಪದ ಗಡಿಗೆ ಅಂದತ್ತು, ತುಪ್ಪದ ಗಡಿಗೆ ತಂದಿಟ್ಲತ್ತ. ಕಡ್ಬ ತುಪ್ಪದಾಗ ಎದ್ದಿ ಹೆಂಡ್ತಿ ಹೇಳ್ದತ್ತ, ನಾ ಏನ ಜ್ವರ ಬಂದಿಲ್ಲ ಬಿಟ್ಟಿಲ್ಲ, ಜ್ವರ ಬಂದಂಗೆ ನ್ಯಾಳಿದಂಗೆ ಹೆಂಗೆ ಮಾಡೀನಿ ಅಂದತ್ತ ಹೆಂಡ್ತಿ. ಆಕೆ ಅಂದತ್ತ, ನೋಡ್ರಿ ನಾನು ಹತ್ತಿಲ್ಲ ಬಿಟ್ಟಿಲ್ಲ, ಒಂದು ನೀ ಕಣ್ಣೀರು ಬಂದಿಲ್ಲ, ಅತ್ತಂಗೆ ಹೆಂಗೆ ಮಾಡೀನಿ ರೀ ಅಂದತ್ತ ಆಕಿ. ಅವ್ನು ಹೊರಗೆ ಹೋದವ, ನಾ ಹೊರಗೆ ಹೋಗಿಲ್ಲ ಬಿಟ್ಟಿಲ್ಲ, ಹೊರಗೆ ಹೋದಂಗೆ ಹೆಂಗೆ ಮಾಡೀನಿ ಅಂತ ಒಳಗೆ ಬಂದತ್ತ.
ಆ ಕಡೆ ಹಿಡಿ, ಜನರಿಗೆ ಹಿಡಿಬೇಕು.
ನಾ ಹೊರಗೆ ಹೋಗಿಲ್ಲ ಬಿಟ್ಟಿಲ್ಲ, ಹೋದಂಗೆ ಹೆಂಗೆ ಮಾಡೀನಿ, ನೀನು ಜ್ವರ ಬಂದಂಗೆ ಮಾಡಿದಿ, ಅವ್ರು ಹತ್ತಂಗೆ ಮಾಡಿದ್ರು, ನಾ ಹೋದಂಗೆ ಮಾಡೀನಿ, ಹೋಗೇ ಇಲ್ಲ. ಬಂದು ಮುಂದೆ ಕೂತ ಏನು ನಿಂತಿರ್ತಾರೆ. ಹಿಂಗೆ ಕೊಡೋದು ಅನ್ನಲ್ಲ, ಪ್ರೇಮದಿಂದ ಕೊಡೋದು ಬೇರೆ, ಹಿಂಗೆ ಕೊಡೋದು ಅನ್ನಲ್ಲ. ನೀವು ಮನೆಗೆ ಹೋದಾಗ ನೀವು ಬಂದ್ರಿ ನಮ್ಗೆ ಭಾಳ ಆನಂದ ಆತ್ರಿ, ತಗೋರಿ ಊಟ ಅನ್ನೋದು ಬೇರೆ. ಊಟಕ್ಕೆ ಊಟ ಟೈಮಾಗ ಬಂದಿಪ್ಪ ತಿನ್ನ, ಬಂದು ತಿನ್ನ, ಬಂದು ತಿನ್ನಂದ್ರೆ ಹೆಂಗೆ ತಿನ್ನೋದು? ಹೆಂಗಿದ್ರು ಬಂದು ತಿನ್ನಂದ್ರೆ ಹೆಂಗೆ? ಅದಕ್ಕೆ ನಾವು ಏನು ಮಾಡೋದು ಅಂದ್ರೆ ಪ್ರೇಮದಿಂದ ಏನೇ ಮಾಡಿದ್ರು ಪ್ರೇಮದಿಂದ, ಪ್ರೇಮಕ್ಕೆ ಭಾಳ ಬೆಲೆ ಅದ. ಒಬ್ಬಕಿನ ಹೆಂಡತಿ ಗಂಡಗೆ ಚಂತನ ಬೇಯಾಕ್ಯತ್ತು, ಒಂದು ಮುಂಜಾನೆ ಬೇಗ ಹೊತ್ತು ಮುಂದಕ್ಕೆ ಬೇಯಾಕ್ಯತ್ತು. ಮುಂಜಾನೆ ಎದ್ದು ತಾಳಿ ತೊಗೊಂಡು ಕಣ್ಣಿಗೆ ಹಚ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹಣ್ಣು ಹಚ್ಕೊಂಡು ಹಣಿಗೆ ಹಚ್ಚಿ ಹ್ಞೂ ಬೆಲ್ಲ ಕೊಡ್ತಿದ್ಲತ್ತ. ಹುಡುಗ ಕೇಳ್ತತ್ತ, ಮಮ್ಮಿ ಚಂತನ ಪಪ್ಪಾಗರ ಬೇಯ್ತಿ ಮತ್ತು ಮುಂಜಾನೆ ತಾಳಿ ಯಾಕೆ ನಮಸ್ಕಾರ ಮಾಡ್ತೀಯ ಅಂತ ಕೇಳ್ತತ್ತ. ನನ್ನ ಹಟೆ ಆರು ವರ್ಷ ಬಂಗಾರ ತಾಳಿ ಅದಕ್ಕೆ ಮಾಡ್ತಾನು ಗಂಡಗಾಲ ಅಂದತ್ತ. ಪ್ರೇಮ ಎದ್ರ ಮ್ಯಾಗ? ಗಂಡನ ಮ್ಯಾಗ. ಅದಕ್ಕೆ ನಮ್ಮದು ಏನಾಗೈತಿ ಅಂದ್ರೆ ಇಲ್ಲೇ ಹೋಲ ಭಕ್ತಿ ಐತಿ, ಇಲ್ಲೇ ಹೋಲಾಕತ್ತೈತಿ. ಇನ್ನು ನಾಲ್ಕು ಮಂದಿ ಕೂತು ಮಾತಾಡ್ತಿರ್ತ ಒಬ್ರು, ಟೈಮ್ ಆತಪ್ಪ ನಮ್ಮ ಮನೆಗೆ ಹೋಗ್ಬೇಕು, ಟೈಮ್ ಆತು, ಅದಕ್ಕೆ ನಮ್ಮ ಮನೆ ದಾರಿ ಕಾಯ್ತಾರೆ, ಅದಕ್ಕೆ ನಾವು ಊಟಕ್ಕೆ ಹೋಗ್ಬೇಕಂದತ್ತು. ಮತ್ತೆ ಬಂದತ್ತ, ನಾ ಹೋಗ್ತಾನಪ್ಪ ಊಟಕ್ಕೆ, ಊಟಕ್ಕೆ ಎದ್ದು ಅವ್ರು ಊಟ ಮಾಡಿರ್ತಾರೆ, ಎದ್ದು ಕೊಡ್ತಾರೆ ಅಂದತ್ತು. ಮತ್ತೆ ಬಂದತ್ತ, ಏನಿಲ್ಲಪ್ಪ ನಾ ಭಾಳ ಟೈಮ್ ಆತಂದ್ರೆ ನಮ್ಮ ಮನ್ಯಾಗ ಹೇಳಂಗಿಲ್ಲ ಬಿಡಂಗಿಲ್ಲ, ನಾನು ತೊಳೆದು ನಾನು ಊಟ ಮಾಡೋದು ಅಂದತ್ತು. ಅವ್ನ ಆ ಕಡೆ ಒಂದತ್ತ, ನನ್ನ ಹೆಂಡತಿ ಹಂಗಲ್ಲ, ನಾ ಹೋದಾಗ ಬಾಯಾಗ ತುತ್ತು ಹಾಕೋದಿಲ್ಲ ಅಂದತ್ತ. ಎಷ್ಟು ಪ್ರೇಮ ಎಷ್ಟು ಪ್ರೇಮ ಮರ ನಿನ್ನ ಹೆಂಡ್ತಿ ನಿನ್ನ ಮ್ಯಾಗ ಅಂದ್ರತ್ತ. ಇಲ್ಲಿ ಪ್ರೇಮ ಮರಯ ನಾವು ಅಡುಗೆ ಮಾಡ್ಬೇಕು ಆಕೆ ಊಟ ಮಾಡೋಕ್ಕೆ ಅಂದತ್ತ. ಇಡೀ ಬಂತು ನಮ್ಮ ಹಣಿಬಾರ. ಅದಕ್ಕೆ ನಾವು ಏನು ಮಾಡೋದು ಅಂದ್ರೆ ಅತಿಥಿಗಳಲ್ಲಿ, ದೇವರಲ್ಲಿ, ಗುರುಗಳಲ್ಲಿ ದೇವ್ರನ್ನ ಕಾಣೋದು ಅಂತೇಳಿ ನನ್ನ ಎರಡು ಮಾತುಗಳನ್ನು ಗುರುಪಾದಕ್ಕೆ ಅರ್ಪಿಸಿ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಒಂದು.